ನಮಸ್ತೆ ಎಲ್ಲರಿಗೂ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿರ್ತೀರ ಅಂದ್ಕೊಂಡು ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇದು ಮೇಲ್ಗಡೆ ಬಂದಿದ್ದೆ ನಾನು. ಅರಶಿನ ಒಂಚೂರು ಪುಡಿ ಮಾಡಿದೆ, ತುಂಬ ದಿನ ಆಯಿತು, ಒಂದು ತಿಂಗಳಾಗಿತ್ತು ಅದು ಅದು ಹೆಚ್ಚಿ ಒಣಗಿಸಿ ಎಲ್ಲ ಇಟ್ಟು ಆ ಪುಡಿ ಬಿಸಿಲಲ್ಲಿ ಇಟ್ಟರಾಯಿತು ಅಂತ ಬಂದಿದ್ದೀನಿ. ಹಂಗೆ ಒಂಚೂರು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಸರಿ ಅರಶಿನ ಯಾವಾಗಲೂ ಒಂದು ಕೆ ಜಿ ಬಾಟ್ಲಿಗೆ ಒಂದು ಕೆ ಜಿ, ಇನ್ನೊಂದು ಅರ್ಧ ಕೆ ಜಿ, ಒಂದುವರೆ ಕೆ ಜಿ ಪು ಪೌಡ್ರೇ ಬರೋದು. ನಾಲ್ಕೈದು ಕೆ ಜಿ ಪುಡಿ ಮಾಡಿದರೆ ಅಷ್ಟೇ ಬರೋದು ಪೌಡ್ರಾದಾಗ. ಈ ಸರಿ ಒಂದು ಬಾಟ್ಲು ಮೇಲೆ ಒಂಚೂರು ಚಿಕ್ಕ ಬಾಟ್ಲು, ಜಾಮ್ ಬಾಟ್ಲು ಇರುತ್ತಲ್ಲ, ಆ ಬಾಟ್ಲಿಗೆ ಬಂದಿದೆ. ಅಂದರೆ ತುಂಬ ಕಮ್ಮಿ ಏನಾಗಿಲ್ಲ, ಇನ್ನೂ ಒಂದು ಜಾಮ್ ಬಾಟ್ಲು ಅಷ್ಟು ಕಮ್ಮಿ ಆಗಿದೆ ಅಷ್ಟೇ. ಆಮೇಲೆ ಇದು ಗಲಾಟೆ ಹೂವಿನ ಸಸಿ ತೋರಿಸಿದ್ದೆ ನಾನು, ಹುಷಾರಿಲ್ದಾಗ ಇಲ್ಲಿ ಬೀಜ ಹಾಕಿದ್ದೆ, ಅವು ಸಸಿ ಬಂದಿದ್ದಾವೆ, ಕ್ಲೀನ್ ಮಾಡಿಲ್ಲ, ಹಂಗೆ ಬಿಟ್ಟಿದ್ದೀನಿ ಅಂತ. ಅವು ಇವಾಗೆಲ್ಲ ದೊಡ್ಡದಾಗಿದೆ. ಅವನ್ನ ತೆಗೆದು ಡಿವೈಡ್ ಮಾಡಿ ನಾವು ಬೇರೆ ಬೇರೆ ಪಾಟ್ಗಳಾಗಿ ಇಟ್ಕೊಂಡ್ರೆ ಅವು ಹೊಸ ಗಿಡಗಳು ಮತ್ತೆ ಹೂವು ಬಿಡ್ತವೆ. ಈ ಥರ ಗಲಾಟೆ ಹೂವಿಂದು ಒಂದು ಸರಿ ನೀವು ಇವಾಗ ಸಿಗುತ್ತೆ, ಇದರಲ್ಲಿ ಲಾಲ್ಬಾಗಲ್ಲಿ ತಂದೆ, ಆನ್ಲೈನಲ್ಲೇನೋ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಗಲಾಡಿಯಾ ಅಂತಾರೆ ಇಂಗ್ಲೀಷಲ್ಲಿ, ನೀವು ಚೆಕ್ ಮಾಡ್ಕೊಂಡ್ರೆ ಸಿಗ್ಬೋದವು. ಒಂದು ಸರಿ ತಂದಾಕೊಂಬಿಟ್ರೆ ಹೋಗಲ್ಲ, ಅವು ದೇವ್ರ ಪೂಜೆಗೂ ಇಡ್ಬೋದು. ಆಮೇಲೆ ಇದು ಕಾಗದದ ಹೂವು ಅಂತೀವಿ, ಬೋಗನ್ವಿಲ್ಲ ಅಂತೀವಲ್ಲ, ಅದು ಪ್ರೂನ್ ಮಾಡಿದ್ದೆ ಕ್ಲೀನ್ ಮಾಡ್ಬೇಕಾದ್ರೆ, ನೆನಪಿರ್ಬೋದು ನನ್ನ ಹಳೆ ವಿಡಿಯೋ ನೋಡಿದವ್ರಿಗೆ. ಅದು ಇವಾಗೆಲ್ಲ ಚಿಗುರ್ಬಿಟ್ಟು ಹೂವು ತುಂಬ ಚೆನ್ನಾಗಿ ಬಿಟ್ಟಿದೆ, ನೋಡೋಕೆ ತುಂಬ ಚೆನ್ನಾಗಿತ್ತು. ಆಮೇಲೆ ಈ ಗಿಡಗಳೆಲ್ಲ ಸ್ವಲ್ಪ ನಾನು ಎಲ್ಲ ಆದಮೇಲೆ ಇವಾಗ ಹೊಸದಾಗಿ ಕೆಲಸ ಸ್ಟಾರ್ಟ್ ಮಾಡಿದಾಗ ಪ್ರೂನ್ ಮಾಡಿಬಿಡ್ತೀನಿ. ನೋಡಿ, ಇಲ್ಲಿ ಮಿಲಿಬಗ್ ಎಷ್ಟು ಬಂದಿದೆ ಅಂದರೆ ಈ ಥರ ತುಂಬ ಗಿಡಗಳಿಗೆ ಬಂದಿದೆ. ಅದರಿಂದ ನಾನು ಹಾರ್ಡ್ ಪ್ರೂನಿಂಗೇ ಮಾಡ್ತೀನಿ. ಕ್ಲೀನ್ ಮಾಡ್ಬೇಕಾದ್ರೆ ಜಾಸ್ತಿ ಪ್ರೂನಿಂಗ್ ಮಾಡಿಬಿಟ್ಟು ಕ್ಲೀನ್ ಮಾಡ್ತೀನಿ, ಆವಾಗ ಮತ್ತೆ ಹೊಸ ಚಿಗುರು ಜೊತೆಗೆ ಬರುತ್ತೆ. ಆ ವಿಡಿಯೋಗಳೆಲ್ಲ ನಾನು ಆದರೆ ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋಗಳು ಮಾಡಿದರೆ, ಕೆಲಸ ಮಾಡೋವಾಗ ವಿಡಿಯೋಗಳು ಮಾಡಿದರೆ ಶೇರ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿಗೂ ಮೊನ್ನೆ ಒಂಚೂರು ಲಿಕ್ವಿಡ್ ಕೊಡೋಣ ಅಂದ್ಕೊಂಡೆ. ಆಮೇಲೆ ಇದು ನೋಡಿ, yellow colour dragon fruit repot ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಆವಾಗ ಇದನ್ನು ಕಟ್ ಮಾಡಿದ್ದೆ ನಾನು, ಸೈಡ್ ಬ್ರಾಂಚಸ್ ಎಲ್ಲ ಕಟ್ ಮಾಡಿ ರಿಪಾಟ್ ಮಾಡಿದ್ದೆ. ಅದು ಈ ಥರ ಸುಮ್ಮನೆ ಒಂದು ಪಾಟಲ್ಲಿ, ಅದಕ್ಕೇನು ಮಣ್ಣಿಲ್ಲ ಇನ್ನೊಂದಿಲ್ಲ, ಆದರೆ ಚಿಗುರಿದೆ ನೋಡಿ, ಅದಕ್ಕೇನಿಲ್ಲ. ಮೇಲ್ಗಡೆಯಿಂದ ನೀರು ಸ್ಪ್ರೇ ಮಾಡೋವಾಗ ಇದಕ್ಕೂ ನೀರು ಬಿದ್ದಿರುತ್ತಲ್ಲ, ಅಷ್ಟಕ್ಕೇ ಅದು ಚಿಗುರಿದೆ, ಬೇಗ ಒಣಗೋದೇ ಇಲ್ಲ ಇದು ಕಟಿಂಗ್ ತಂದಿಟ್ರು. ಆ ಗಿಡ ಕಟಿ ರಿಪಾಟ್ ಮಾಡಿರೋವು ಎಲ್ಲಿದ್ದಾವೆ ಅಂತ ತೋರಿಸ್ತೀನಿ, ಅವೆಷ್ಟು ಉದ್ದ ಬೆಳೆದಿದ್ದಾವೆ. ಇದು ಅಂದರೆ ನೀ ಮಣ್ಣಿಲ್ವಲ್ಲ, ಜಾಸ್ತಿ ಉದ್ದ ಬೆಳೆದಿಲ್ಲ. ನಾವು ಹಳೆಯ ಬಂದು ನೀರು ಹಾಕಿ ನೀರೆಲ್ಲ ಸ್ಪ್ರೇ ಮಾಡಿದ್ದಾರೆ. ಸ್ಪ್ರೇ ಮಾಡಿರೋದಕ್ಕೆ ಇನ್ನೂ ತುಂಬ ಗಿಡಗಳಿಗೆ ಜಾಸ್ತಿ ಹುಳ ಇದಾಗಿಲ್ಲ. ಯಾಕೆಂದರೆ ಒಂದೊಂದು ನೀರು ಬಿದ್ದ ತಕ್ಷಣ ಹುಳಗಳು ಅಲ್ಲೇ ಸಾಯೋ ಚಾನ್ಸ್ ಇರುತ್ತೆ. ಅದರಿಂದ ಡೈಲಿ ಸ್ಪ್ರೇ ಮಾಡ್ತೀವಿ, ಇಲ್ಲಾಂದರೆ ಇಷ್ಟೊತ್ತಿಗೆ ಗಾರ್ಡನ್ ಫುಲ್ಲೂ ಬೆಸ್ಟ್ ಅಟ್ಯಾಕ್ ಆಗಿರೋದು.
ಇದು ಮೆಹಂದಿ ಗಿಡ, ಅದು ಪ್ರೂನ್ ಮಾಡಿದ್ದೆ, ಚಿಗುರಿದೆ, ಅದನ್ನು ಒಂಚೂರು ರೀಪಾಟ್ ಮಾಡಬೇಕು. ಯಾಕೆಂದರೆ ಮೆಹಂದಿ ಗಿಡ ದೊಡ್ಡ ದೊಡ್ಡ ಗಿಡಗಳಿಗೆಲ್ಲ ವರ್ಷಕ್ಕೊಂದು ಸರಿ ತೆಗೆದ್ಬಿಟ್ಟು ಅದಕ್ಕೆ ವೇಸ್ಟು ಗೊಬ್ಬರ ಹಾಕಿದ್ರೇ ಚೆನ್ನಾಗಿ ಬೆಳೆಯೋದು. ಗಾರ್ಡನಲ್ಲಿ ಪಾಟಲ್ಲಿ ಬೆಳೆಸೋವಲ್ಲ, ಆ ಥರ ಮಾಡಲೇಬೇಕು, ಇಲ್ಲಾಂದರೆ ಬೆಳೆಯೋಕ್ಕಾಗಲ್ಲ. ಮಣ್ಣಲ್ಲಾದರೆ ಆ ಥರ ಇರೋಲ್ಲ. ಆಮೇಲೆ ಮೊನ್ನೆ ಒಬ್ಬರು ಯಾರೋ ಕೇಳಿದರು, ಹೀರೆಕಾಯಿ ಗಿಡ ಹಾಕಿದ್ವಿ ಯೆಲ್ಲೋ ಕಲರಾಗಿ ಒಣಗ್ತಾ ಇದೆ ಅಂತ. ನೋಡಿ, ಈ ಥರ ನಾನು ಅವತ್ತು ಪಾಲಿನೇಷನ್ ಮಾಡಿ ತೋರಿಸಿದ್ದೆ. ಇದು ಆ ಥರ ಸಾಯಂಕಾಲದೊತ್ತು ಬಂದು ಹೂವು ಅರಳಿದಾಗ ಪಾಲಿನೇಷನ್ ಮಾಡಬೇಕು, ಆವಾಗ ಅವು ಕಾಯಿ ದೊಡ್ಡವಾಗ್ತವೆ. ಪಾಲಿನೇಷನ್ ಆಗದೇ ಇರೋದು ನೋಡಿ, ಇಲ್ಲೊಂದು ಎಲ್ಲೋ ಆಗಿ ಹೋಗಿದೆ. ನಾನು ಸಾಯಂಕಾಲದೊತ್ತೇ ಆಗೋದು ಈರ ಇದು ಹೀರೆಕಾಯಿ ಸೋರೆಕಾಯಿ ಎಲ್ಲ ಸಾಯಂಕಾಲದೊತ್ತೆ. ತುಪ್ರಿರೆಕಾಯಿ ಆದರೆ ಬೆಳಗ್ಗೆನೇ ಬಂದು ಪಾಲಿನೇಷನ್ ಮಾಡ್ಬೋದು. ಇದು ತುಪ್ರಿರೆಕಾಯಿ ಬ ಹೂವು. ಹೀರೆಕಾಯಿ ಗಿಡ ಹೂವನೂ ಇದೇ ಥರ ಇರುತ್ತೆ, ಸ್ವಲ್ಪ ಚೇಂಜ್ ಇರುತ್ತೆ. ಗಂಡು ಹೂವು ಬರೀ ಹೂವು ಇರುತ್ತೆ, ಹೆಣ್ಣು ಹೂವು ಸ್ವಲ್ಪ ಕಾಯಿ ಬಂದು ಮುಂದೆ ಹೂವು ಇರುತ್ತೆ. ಅದು ಗುರ್ತು ಮಾಡ್ಕೊಂಡು ನೀವು ಗಂಡು ಹೂವು ತೆಗೆದ್ಬಿಟ್ಟು ಅದ್ರ ಮೇಲೆ ಲೈಟಾಗಿ ಸ್ಕ್ರಬ್ ಮಾಡಬೇಕು, ಮೆತ್ತಗೆ ಮಾಡಿದರೆ ಅದು ಪಾಲಿನೇಷನ್ ಆಗೋಗುತ್ತೆ. ತೋಟಗಳಿಗೆ ಎಲ್ಲ ಕಡೆ ಆದ್ರೆಗೇನ ಗಾಳಿಗೆ ಪಾಲಿನೇಷನ್ ಒಂದು ಹರಡ್ಬಿಟ್ಟಿರ್ತಾವಲ್ಲ ಬಳ್ಳಿ, ಗಾಳಿಗೆ ಆ ಕಡೆ ಈ ಕಡೆ ಹರಡ್ಬಿಟ್ಟು ಪಾಲಿನೇಷನ್ ತನ್ನಂತೆ ತಾನೇ ಆಗುತ್ತೆ. ಇಲ್ಲಿ ನಾವು ಒಂದು ಎರಡು ಬಳ್ಳಿ ಹಾಕೋದ್ರಿಂದ ನಾವು ಕೈ ಹ್ಯಾಂಡ್ ಪಾಲಿನೇಷನ್ ಮಾಡಲೇಬೇಕಾಗುತ್ತೆ. ಹಂಗೆ ಕೇಳಿದರು, ಎಲ್ಲ ಕಾಯಿಗಳಿಗೂ ಮಾಡಬೇಕಾ ಫಸ್ಟ್ ಬಂದು ಕಾಯಿಗ ಅಂತ. ಇಲ್ಲ, ಪ್ರತಿಯೊಂದು ಕಾಯಿಗೂ ಮಾಡಬೇಕು ಈ ಥರ. ಆಮೇಲೆ ಗಿಡಗಳೆಲ್ಲ ತುಂಬ ಗಲೀಜು ಎಲ್ಲ ಬೆಳೆದಿದ್ದಾವೆ, ಪರವಾಗಿಲ್ಲ ಅಂತ. ಇದು ನೋಡಿ ರೋಸ್ಮೇರಿ, ನಾನು ಇದು ಲಿಂಗ ಲಿಂಗಸೂರ್ಗೆ ಹೋದಾಗ ತಂದಿದ್ದೆ. ನನ್ನ ಹತ್ರ ಗಿಡ ಒಣಗೋಯ್ತು, ಅವ್ರ ಹತ್ರ ತಂದಿದ್ದೆ, ಅದನ್ನು ರೀಪಾಟ್ ಮಾಡಿಲ್ಲ, ಹಂಗೇ ಇದೆ. ಇದೊಂದು ಇವಾಗ ಹೂವು ಸ್ಟಾರ್ಟ್ ಆಗಿದೆ. ಇವಾಗ ದಾಸವಾಳ ಅಷ್ಟು ಬಿಡಲ್ಲ, ಯಾವಾಗೋ ಅಪರೂಪಕ್ಕೆ ಒಂದೊಂದು ಸರಿ ಜಾಸ್ತಿ ಬಿಡುತ್ತೆ, ಇಲ್ಲಾಂದ್ರೆ ಇಲ್ಲ. ಅದು ಅಲ್ಲದೆ ನಾಟಿನೇ ಜಾಸ್ತಿ ನಮ್ಮ ಗಿಡದಲ್ಲಿ ಬಿಡ್ತಾ ಇರೋದು ಇವಾಗ. ಹೈಬ್ರಿಡ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದ್ದಾವೆ. ಈ ಸರಿ ಬರೀ ರೀಪಾಟ್ ಮಾಡ್ಕೊಳಕ್ಕೆ ಹೋಗಲ್ಲ ಫೆಬ್ರವರೀಲಿ. ಸ್ವಲ್ಪ ಹಾರ್ಡ್ ಪ್ರೂನಿಂಗೇ ಜಾಸ್ತಿ ಮಾಡಿಬಿಡ್ತೀನಿ ಪ್ರತಿಯೊಂದು ಗಿಡ. ಆವಾಗ ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಟ್ಟಿದ್ದಾವೆ ಗಿಡಗಳು ಎಲ್ಲನೂ. ಆಮೇಲೆ ಬಳ್ಳಿಗಳೆಲ್ಲ ಕಿತ್ತಾಕಬೇಕು, ಅವಾಗೆಲ್ಲ ಸ್ವಲ್ಪ ಕೆಲಸ ಇರುತ್ತೆ ಜಾಸ್ತಿ. ಅಂದರೆ ತುಂಬ ಕೆಲಸ ಏನು ಮಾಡೋಕ್ಕೋಗಲ್ಲ, ಭಾನುವಾರದ ದಿನವೇ ಜಾಸ್ತಿ ನಾವು ಕೆಲಸ ಮಾಡೋದು, ಒಬ್ಬರೇ ಮಾಡೋಕ್ಕಾಗಲ್ಲ ಅಲ್ವಾ. ಅದರಿಂದ ಆಮೇಲೆ ಕನಕಾಂಬರ ಗಿಡದಲ್ಲೂ ಸಿಕ್ಕಾಪಟ್ಟೆ ನೀವು ಪಾಟ್ಗಳು ನೋಡಿದರೆ ಗಮನಿಸ್ಕೋಬೋದು. ಯಾವಾಗಲೂ ನನ್ನ ಹಳೆಯ ವಿಡಿಯೋಗಳಲ್ಲಿ ಪಾಟ್ಗಳು ನೋಡಿದರೆ ಗೊತ್ತಿರುತ್ತೆ ಹೊಸಬರಿಗೆ, ಒಂದು ಪಾಟಲ್ಲೂ ಗಲೀಜಿಲ್ದಂಗೆ ನಾನು ಕ್ಲೀನ್ ಮಾಡಿ ಕಾಪಾಡ್ತಿದ್ದೆ ಗಿಡ. ಈ ಸರಿ ಆ ಥರ ಆಗಿರೋದು, ಇದೇ ವರ್ಷವೇ ಈ ಥರ ಆಗಿರೋದು. ಇಷ್ಟು ದಿನ ಒಂದು ಹತ್ತು ವರ್ಷ ಆಯ್ತು ನಾನು ಗಾರ್ಡನ್ ಮಾಡೋಕ್ಕೆ. ಆಮೇಲೆ ಯೂಟ್ಯೂಬ್ ಚಾನಲ್ ಮಾಡಿ ನಾಲ್ಕು ವರ್ಷ ಆಯಿತು. ಅಷ್ಟು ದಿನದಿಂದ ಇಷ್ಟು ದಿನಕ್ಕೆ ನನಗೆ ಇವಾಗಲೇ ಇಷ್ಟೊಂದು ಗಲೀಜಾಗಿ ಪಾಟಲ್ಲಿ ಬೆಳೆಯೋಕ್ಕೆ ಬಿಟ್ಟಿರೋದು ಕೆಳಗಡೆ ವೇಸ್ಟು. ಆಮೇಲೆ ಗುಲಾಬಿ ಗಿಡದಿಂದ ಫಸ್ಟ್ ಸ್ಟಾರ್ಟ್ ಮಾಡೋಣ ಕೆಲಸ ಅಂದ್ಕೊಂಡಿದ್ದೀನಿ. ವ ಜನವರಿ ಒಂದು ಅಥವಾ ಎರಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಸರಿ ಈ ಇಪ್ಪತ್ತೈದನೇ ಇಸ್ವಿದು ನಾನು ಏನೂ ವಿಡಿಯೋ ಹಾಕಲ್ಲ, ಯಾಕೆಂದರೆ ಅವು ಯಾವೂ ಆ ಥರ ನೆನಪಾಗಿರೋ ವಿಡಿಯೋಗಳು ಇಲ್ಲ ನನ್ನ ಹತ್ರ. ಅದರಿಂದ ಇದರಲ್ಲೇ ನಾನು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಹೊಸ ವರ್ಷ ಎಲ್ಲರಿಗೂ ತುಂಬ ಚೆನ್ನಾಗಿ ಆಗಲಿ, ಅಂದ್ಕೊಂಡು ಕೆಲಸ ಆಗಲಿ, ಎಲ್ಲ ನಿಮ್ಮ ಕನಸುಗಳೆಲ್ಲ ಈಡೇರಲಿ ಅಂತ ಅಂದ್ಕೊಳ್ತೀನಿ. ನನಗೆ ಮಾತ್ರ ಇಪ್ಪತ್ತೈದು ತುಂಬ ಕೆಟ್ಟ ಅನುಭವನೇ ಆಗಿದೆ. ಅದರಿಂದ ನಾನು ಅದನ್ನು ನೆನೆಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಇಪ್ಪತ್ತಾರಕ್ಕೆ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡು ನಾನು ನನ್ನ ಗಾರ್ಡನು ಅವ ಚೆನ್ನಾಗಿರ್ಬೋದು ಅಂತ ದೇವರಲ್ಲಿ ಕೇಳ್ಕೊತೀನಿ ಅಷ್ಟೇ. ದೇವರಲ್ಲಿ ಕೇಳ್ಕೊಂಡ್ರೆ ಅದು ಆತ ಒಬ್ಬನೇ ನಮ್ಮ ಪ್ರಾರ್ಥನೆಗೆ ಒಲಿಯೋದು. ಇನ್ನು ನಾವು ಅಂದ್ಕೊಂಡಂಗೆ ಯಾವೂ ಆಗಲ್ಲ. ಆತನ ಅನುಮತಿ ಇಲ್ಲದೆ ಒಂದು ಹುಲ್ಲುಕಡ್ಡಿನೂ ಅಲ್ಗಾಡಲ್ಲ ಅಂತಾರಲ್ಲ, ಹಾಗೆ ಯಾರೂ ಅಂದ್ಕೊಂಡಿರಲ್ಲ ಈ ಥರ ಆಗುತ್ತೆ ಆಗುತ್ತೆ ಅಂತ. ಈ ಥರ ಆಗಿರೋದಕ್ಕೆ ಈ ಥರ ಆಯಿತು. ಯಾಕೆಂದರೆ ಸೋಲು ಗೆಲುವು ಇರಬೇಕಲ್ವ. ಪ್ರತಿ ವರ್ಷವೂ ಗಾರ್ಡನ್ ಚೆನ್ನಾಗಿದ್ದರೆ ನಮಗೂ ಬೋರಾಗಿರೋದು. ಒಂದು ವರ್ಷ ಇದರ ಅನುಭವನೂ ಆಯಿತು ನನಗೆ. ಸಿಹಿ ಕಹಿ ಎರಡೂ ತಿಂದಂಗೆ ಆಯಿತು ಗಾರ್ಡನಲ್ಲಿ. ಯಾವಾಗಲೂ ಸ್ವಲ್ಪ ನಾನು ಚಿಕ್ಕದ್ರಿಂದನೇ ಸ್ಟಾರ್ಟ್ ಮಾಡಿದ್ದು ಗಾರ್ಡನ್. ಹತ್ತು ವರ್ಷ ಅಂದರೆ ನಿಮಗೆ ಗೊತ್ತಾಗಿರ್ಬೋದು. ಇದು ಡಬಲ್ ಪೆಟಲ್ ಬೀಜದಿಂದ ಬಂದಿರೋದು. ಇವತ್ತೊಂದು ಹೂವು ಅರಳಿದೆ, ಅಪರೂಪಕ್ಕೆ ಈ ಥರ ಅರಳುತ್ತೆ. ಹೈಬ್ರಿಡ್ ಬನ್ನೇ ನಾನು ಪಾಲಿನೇಷನ್ ಮಾಡಿ ಅದು ಯೆಲ್ಲೋ ಕಲರ್ಗೆ ಆಮೇಲೆ ಒಂಥರ ಪಿಂಕ್ ಕಲರ್ ಏನೋ ಮಾಡಿದ್ದೆ, ಆ್ಯಶ್ ಕಲರು ಅದು ಅದು ಇಲ್ಲ ಇವಾಗ. ಆ್ಯಶ್ ಕಲರ್ ಹೂವನೂ ನನ್ನ ಹತ್ರ ಇಲ್ಲ, ಮದರ್ ಪ್ಲ್ಯಾಂಟು. ಇದು ಡಬಲ್ ಪೆಟಲ್ ಆಗಿದೆ ಅಷ್ಟೇ. ಆಮೇಲೆ ಡಬಲ್ ಪೆಟಲ್ ಎಲ್ಲೋ ಇದೆ ಒಂದು, ಅದಿನ್ನೂ ಚೇತರಿಸ್ಕೊಳ್ತಾನೇ ಇಲ್ಲ. ನೋಡಬೇಕು ಈ ಸರಿ. ಹೈಬ್ರಿಡು ದಾಸವಾಳ ಎಲ್ಲ ತುಂಬ ಡಲ್ಲಾಗಿದ್ದಾವೆ. ಕಟಿಂಗ್ ಇಟ್ಟಿರೋ ಒಂದೊಂದು ಅಲ್ಲಲ್ಲಿ ನನಗೆ ಖುಷಿ ಕೊಡ್ತಾ ಇದ್ದಾವೆ. ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ್ಯಾವು ಅಂತ. ಮಲ್ಲಿಗೆ ಗಿಡ ಇನ್ನೂ ಕಾಲ ಬರೋಕ್ಕಿಂತ ಮುಂಚೆನೇ ಎಲ್ಲ ಕಡೆ ಚಿಗುರ್ತಾ ಇದೆ. ಈ ಸರಿ ಮಲ್ಲಿಗೆ ಗಿಡನೂ ನಾನು ಪ್ರೂನ್ ಮಾಡ್ಕೊಳಕ್ಕೆ ಹೋಗಲ್ಲ. ರೀಪಾಟ್ ಮಾಡೋವಿದ್ರೆ ರೀಪಾಟ್ ಮಾಡ್ಕೊತೀನಿ, ಇಲ್ಲ ಅಂದರೆ ಪ್ರೂ ಎಲೆಗಳೆಲ್ಲ ತೆಗೆದುಬಿಡ್ತೀನಿ. ಎಲೆ ತೆಗೆದು ಗೊಬ್ಬರ ಕೊಟ್ಟರೆ ಈ ವರ್ಷ ಹಂಗೆ ಬೆಳೀಲಿ. ಎಲ್ಲನೂ ರಿಪಾಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕೆಂದರೆ ತುಂಬ ಗಿಡಗಳಿದ್ದಾವೆ. ಹಣ್ಣಿನ ಗಿಡ ಮ ಮೈನ್ ರಿಪಾಟ್ ಮಾಡ್ಕೋಬೇಕು, ಅದನ್ನು ಮಾತ್ರ ರಿಪಾಟ್ ಮಾಡ್ಕೊಳ್ಳೇಬೇಕು. ದಾಸವಾಳನೂ ರಿಪಾಟ್ ಮಾಡೋಲ್ಲ, ಮಲ್ಲಿಗೆ ಗಿಡನೂ ಇಂಪಾರ್ಟೆಂಟ್ ಇದ್ದರೆ ಮಾಡ್ತೀನಿ. ಆಮೇಲೆ ಇದು ಅಲ್ಮಂಡನೂ ನಾನು ಊರಿಂದ ಬರೋಷ್ಟೊತ್ತಿಗೆ ತುಂಬ ಒಣಗೋಗಿದ್ದು, ಎಲ್ಲ ಕಟ್ ಮಾಡಿದ್ದಕ್ಕೆ ಇವಾಗ ಮತ್ತೆ ಚಿಗುರಿ ಹೂವು ಬಿಡ್ತಾಯಿದೆ. ಖುಷಿ ಆಯಿತು ಗಿಡ ಉಳೀತು ಅಂತ. ಆಮೇಲೆ ಇದು ಬಳ್ಳಿ ಗುಲಾಬಿ ಅಷ್ಟೇನು ಹೂವು ಬಿಡಲ್ಲ, ತೆಗೆದಾಕಬೇಕು. ಈ ಥರ ಬೇಡದೇ ಇರೋ ಗಿಡಗಳು ನೋಡಿ ನೋಡಿ ತೆಗೆದಾಕಿ ಇಂಪಾರ್ಟೆಂಟ್ ಗಿಡಗಳು ಚೆನ್ನಾಗಿರೋದು ಹಾಕ್ಕೊಂಡು ಆಮೇಲೆ ತರಕಾರಿ ಹಾಕೋದು, ಸೊಪ್ಪು ಹಾಕೋದು ಯೋಚನೆ ಮಾಡ್ತೀನಿ. ನಿಧಾನವಾಗಿ ಒಂದೊಂದು ಕೆಲಸ. ಇವಾಗ ಆದಷ್ಟು ನಾನು ಚೇತರಿಸ್ಕೊಂಡಿದ್ದೀನಿ, ನೋಡೋಕ್ಕೂ ಚೆನ್ನಾಗಿದ್ದೀನಿ. ಫಸ್ಟು ನಮಗೆ ಅದಕ್ಕೇ ಮುಖ ತೋರಿಸಿದ್ದು ವಿಡಿಯೋ. ಹೋದೋರ ಹೋದ ವಾರನೋ ಹತ್ತು ದಿನದಿಂದ ಕೆಳಗೆ ನನ್ನ ನೋಡಿರೋದಕ್ಕೂ ಇವಾಗೂ ನಾನು ಯಾವ ಥರ ಚೇತರಿಸ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ತುಂಬ ಜನ ನಾನು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ, ನಿಮ್ಮ ವಿಡಿಯೋ ಕಾಯ್ತೀನಿ ಅಂತಾರಲ್ವ, ಅದಕ್ಕಿಂತ ಖುಷಿ ಬೇಕಾ? ಅದಕ್ಕಿಂತ ಇನ್ನು ಸಂತೋಷ ಯಾರು ಕೊಟ್ಟರು ಸಿಗುತ್ತೆ ಹೇಳಿ. ಅದರಿಂದ ನಾನು ವಿಡಿಯೋನು ಮಧ್ಯಾಹ್ನ ಹತ್ತು ಗಂಟೆ ಮೇಲೆ ಹೋದ್ರೂ ನಮಗೆ ನಿಮಗೆ ಚಿಕ್ಕ ಚಿಕ್ಕ ವಿಡಿಯೋ ಅಥವಾ ಶಾರ್ಟ್ ವಿಡಿಯೋ ಯಾವುದಿರುತ್ತೋ ಅದನ್ನು ಹಾಕಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿಮಗೂ ನಿಮ್ಮ ಜೊತೆಗೆ ಅನುಬಂಧ ನನಗೂ ಬೇಕಲ್ವ, ನನಗೂ ನನಗೂ ಒಂದಿನ ನೋಡ್ದಿದ್ರೆ ಆಗಲ್ಲ. ಏನಂದರೆ ನೋಡಿ, ಇದು ರಿಪೋರ್ಟ್ ಮಾಡಿದ್ದು, ಇದು ಎಷ್ಟು ದೊಡ್ಡದಾಗಿ ಬೆಳೆದಿದೆ, ಅದು ಅಷ್ಟೇ ಇದೆ. ಆಮೇಲೆ ನಾನು ತುಂಬ ವಿಡಿಯೋಗಳಿಗೆ ಕಮೆಂಟ್ ಮಾ ಲೇಟ್ ಆಗುತ್ತೆ ಅಂತ ಅನ್ಕೋಬೇಡಿ, ಯಾಕೆಂದರೆ ಒಂದಿನಕ್ಕೆ ಬಿಟ್ಟು ಒಂದಿನ ಹಾಕ್ತಾಯಿದ್ದೀನಿ. ನಮಸ್ತೆ.